आला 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 தோட நகர மள்ளવાડી हल्ला நடாகி ஆடா நா சம்ப கடியா கில்லை ஹோகாவா ஆடா வள்ளி தंडிகை

ನೋಡ ಕಟ್ಟ ಬಾಳ ಸೈಲೆಂಟ್ ನಾವು ಹುಡುಗರು ಗೊಮ್ಮಾಕ್ ಚಲೋ ಮಾಡಿದ್ವಿ ಅಂದ್ರೆ ಕರೆಕ್ಟ್ ಬರದೆ ನೋಡಿದ್ ಒಂದ್ ಹಾಡನಿ ಹೌದಾ ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಆತ್ಮೀಯ ಬರದ್ಯಾ ஆக்கள மாரியாக்கி ஒளகோரே குணாக்கி முஞ்சா எத்து நோட மாரியாக்கி பரபர்த்த முஞ்சினாக்கி பரபர்த்த ஆக்கள மாரிய ಒಳಗ ಹೋರಿ ಗುಣದಾಕಿ ಮುಂಜಾಲೆ ತೂ ನೋಡಿ ರೈಕಿ ಹಂದಿ ಮಗದಾಕಿ ಅಧ್ಯಕ್ಷರ ನೀವು ಅವಾಗ ಅವಾಗ ಬಹಳ ಹುರುಪಿಲಿ ಐತ್ರಿ ಅಲ್ಲ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಳಿ ಅಂತ ಹೇಳಿದಾಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಆತ್ಮೀಯ ಸಹೋದರ ಬೆಳೆಯುವ ಸಿರಿ ಮೊಳಕೆಯಲ್ಲಿ ನಮ್ಮ ಪ್ರೀತಿಯ ತಮ್ಮ ಪರಶು ಯಾಕಂದ್ರೆ ಭದ್ರೇಶ ತಡ್ಕೊಳ್ಳೋ ಕೆಪಾಸಿಟಿ ಇಲ್ಲಿಗ ವಯಸ್ಸು ಬಹಳ ಐತೆ ಅವಾಗ ಒಂದು ಅವ ಕೊಟ್ಟಾನಂತ ಮದುವೆ ಅದೇನ ಕುಡಕ ಕುಡಕ ಅಂತ ಕರಿಬಿಡ ಲಾಸ್ಟ್ ಗೀತೆ ಎಲ್ರು ದಗ್ ರೆಡಿ ಮಾಡಿಟ್ಟಿವಿ ಯಾವ್ದ್ ಹೇಳ್ರಿ ನಡುವ ನಡೂರ ಕಾರ್ಯಕ್ರಮ ಇಟ್ಟರ ಬಹಳ ಚಂದ ವ್ಯವಸ್ಥೆ ಮಾಡ್ಯಾರ ನಮ್ಮ ಕಮಿಟಿಯಾರ್ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ತಂಡ ಅವರಿಗೆ ಸದಾ ಯಾವತ್ತು ಚಿರೋರಣೆ ಆಗಿರತ್ತ ಲಾಸ್ಟ್ ಗೀತೆ ಇರತ್ರಿ ಇಲ್ಲಿದ್ದಾರ ಇಲ್ಲಿದ್ದಾರ ಎಲ್ಲರೂ ಮುಂದ್ ಬೆಳಿಬಿಡ್ರಿ ಅಂತ ಎಷ್ಟು ಡ್ಯಾನ್ಸ್ ಮಾಡ್ತೀರಿ ಮಾಯ ಬಿಡ್ರಿ अरे वो कालिए